ಎರಡನೇ ತಾರೀಕಿಗೆ ನಾನು ನಾಮಪತ್ರವನ್ನು ಸಲ್ಲಿಸಲಿಕ್ಕಿದ್ದೇನೆ. ಫಸ್ಟ್ ಹಾಫ್ನಲ್ಲಿ ಸಲ್ಲಿಕೆ ಮಾಡ್ತೇನೆ, ಹನ್ನೆರಡು ಗಂಟೆ ಮುಂಚೆ, ಮೇ ಬಿ ಹತ್ತು ಹನ್ನೊಂದು ಗಂಟೆಗೆ ಎಲ್ಲ ಒಂದು ಪಕ್ಷದ ಸ ಕಚೇರಿ ಎದುರುಗಡೆ ಒಂದು ಸಭೆಯನ್ನು ಮಾಡಿ ನಾನು ಹೋಗಿ ನಾಮಪತ್ರ ಸಲ್ಲಿಸಲಿಕ್ಕಿದ್ದೇನೆ. ಪ್ರಾರಂಭ ಮಾಡಿದೆ ನಾವು ಪ್ರಥಮವಾಗಿ ಈಗ ಕುಂದಾಪುರ ಬ್ಲಾಕ್ನಲ್ಲಿ, ಆಮೇಲೆ ಕೋಟ, ಬ್ರಹ್ಮಾವರ, ಉಡುಪಿ ಆಗಿದೆ. ನಾಳೆ ಕಾರ್ಕಳದಿಂದ ಹೆಬ್ರಿ, ಹಿರಡ್ಕಕ್ಕೆ ಆ ಭಾಗದಲ್ಲಿ ಮಾಡ್ತೇನೆ. ನಾಡಿದ್ದು ಕಾರ್ಯಕ್ರಮದಲ್ಲಿ ಮಂಜುನಾಥ್ ಭಂಡಾರಿಯವರು, ಸೊರಕೆಯವರು ಬಂದು ಸೇರ್ಕೊಂಡಿರ್ತಾರೆ. ಚಿಕ್ಕಮಗಳೂರಿನಲ್ಲಿ ಮೊನ್ನೆ ಇಪ್ಪತ್ತಾರನೇ ತಾರೀಕು ಒಂದು ಕಾರ್ಯಕ್ರಮವನ್ನು ಮಾಡಿದೆ ಜಿ ಡಿ ಸಿ ಸಿಯಲ್ಲಿ. ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ ಮೇಲೆ, ಸಂವಾದವನ್ನು ಮಾಡಿದ ಮೇಲೆ ಒಕ್ಕಲಿಗರ ಸಂಘದ ಹಾಸ್ಟೆಲ್ನಲ್ಲಿ ಸಭೆಯನ್ನು ಮಾಡಿ ಪ್ರಾರಂಭ ಮಾಡಿದೆ. ಇನ್ನೀಗ ಅಲ್ಲಿ ಅಧ್ಯಕ್ಷರು ಕಾರ್ಯಕ್ರಮವನ್ನು ಹಾಕ್ಕೊಡ್ತಾರೆ. ನಾನು ಹೇಳಿದ್ದೇನೆ, ಎರಡೂ ಭಾಗದಲ್ಲಿ ಎರಡು ಅಧ್ಯಕ್ಷರು ಚರ್ಚೆಯನ್ನು ಮಾಡಿ ಯಾವ ದಿವಸ ಇಲ್ಲಿ ಅಂತ, ಎಲ್ಲೆಲ್ಲಿ ಹೋಗೋದು ಕಾರ್ಯಕ್ರಮ ಅಂತ ಅವ್ರು ಹಾಕಿಕೊಟ್ಟಾಗ ಆ ಪ್ರಕಾರ ನಾನು ಹೋಗ್ತಾ ಇರ್ತೇನೆ. ಈ ಲೋಕಸಭೆ ಚುನಾವಣೆಯಲ್ಲಿ ಅಭಿವೃದ್ಧಿಯ ಬಿಟ್ಟು ಬೇರೆ ಯಾವುದಕ್ಕೂ ನಾವು ಚರ್ಚೆಯನ್ನು ಮಾಡಬಾರ್ದು ಅಂತ ತೀರ್ಮಾನ ಮಾಡಿದೆ. ಈವರೆಗೂ ನಾನು ಅಭಿವೃದ್ಧಿಯ ಬಗ್ಗೆ ಚರ್ಚೆಯನ್ನು ಮಾಡಿ ಚುನಾವಣೆಗೆ ಹೋದದ್ದು ಬಿಟ್ಟರೆ ವೈಯಕ್ತಿಕ ವಿಚಾರಗಳ ಬಗ್ಗೆ ಬರೋದೇ ಇಲ್ಲ. ಅದರಲ್ಲಿ ಕೇವಲ ಯಾರಾದರೂ ಆಪಾದನೆಯನ್ನು ಮಾಡಿದಾಗ ಅವರಿಗೆ ಉತ್ತರವನ್ನು ಕೊಡ್ತೇನೆ ಬಿಟ್ಟರೆ ನಾನಾಗಿ ಯಾರ ಮೇಲೂ ಆಪಾದನೆಯನ್ನು ಮಾಡಲಿಕ್ಕೆ, ಯಾಕೆ ಈವರೆಗೂ ಮಾಡಲಿಲ್ಲ, ಇನ್ನು ಮುಂದೆಯೂ ಮಾಡೋದಿಲ್ಲ ನಾನು.
ಸರಿ.